ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿಯ ದೆಹಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಸತ್ಯ ಏನೋ ಹೊರಬರ್ತದೆ. ಬಟ್ ಮೇಲ್ನೋಟಕ್ಕೆ ಇವತ್ತು ದಿವಸ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ, ಬಹುಶಃ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆಯಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗಿಲ್ಲ. ಹಿಂಗಾಗಿ ಸಹಜವಾಗಿ ಇವತ್ತು ದಿವಸ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪನ್ನ ಆಗ್ತದೆ. ಅದೇನೇ ಇರಲಿ, ಇವತ್ತು ಜನ ತೀರ್ಪು ಏನು ಕೊಟ್ಟಿದ್ದಾರೆ, ಜನರ ತೀರ್ಪನ್ನು ನಾವು ತಲೆಬಾಗಿ ಒಪ್ತೇವೆ, ತೀರ್ಪನ್ನು ಒಪ್ತೀವಿ. ಮಹಾಗಠಬಂಧನಕ್ಕೆ ಯಾರು ಮತ ಹಾಕಿದಾರೋ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಹೀಗಾಗಿ ನೋಡೋಣಂತ ನಮ್ಮ ರಿಸರ್ಚ್ ಟೀಮ್ ಏನಿದೆ ಡೆಲ್ಲಿಯಲ್ಲಿ ಅದನ್ನೆಲ್ಲ ಅನಾಲಿಸಿಸ್ ಮಾಡ್ತದೆ. ಅದಾದಮೇಲೆ ಮುಂದೆ ಟೇಕ್ ಓವರ್ ಮಾಡ್ತಾರೆ. ನಾನೀಗ ಅದನ್ನು ಹೇಳುವಷ್ಟು ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ಓಟ್ ಚೋರಿ ಆಗಿದ್ದು ಆಳಂದ್ಮೇಲೆ ನೋಡಿದ್ದೀರಿ, ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ ರೂಪಾಯಿ ನಾನು ಒಂದು ಓಟಿಗೆ, ಹೌದಲ್ಲ? ನಿಮಗೂ ಗೊತ್ತದು, ಹೌದಿಲ್ಲ ರೀ? ಎಪ್ಪತ್ತೈದು ರೂಪಾಯಿ ಅದಲ್ಲ ಒಂದು ಓಟಿಗೆ, ಅದು ಬಾಯಿ ಬಿಡ್ತಾ ಇಲ್ಲ ನೋಡಿ. ಹಿಂಗೆಲ್ಲ ನಮ್ಮ ಮಾಡಿದ್ದನ್ನು ನೋಡಿದ್ದೀವಿ. ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಇದರಲ್ಲಿ ಸೆಂಟ್ರಲಲ್ಲಿ ಅಲ್ಲಾಗಿದ್ದನ್ನು ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಎಲೆಕ್ಷನ್ ಕಮಿಷನ್ನು ಈ ರಿಫಾರ್ಮ್ಸ್ ತರಬೇಕು. ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ಅಂತ ಮಾಡೋದು. ರಿಫಾರ್ಮ್ಸ್ ತಂದು ಇವತ್ತು ದಿವಸ ಚುನಾವಣೆ ಪಾರದರ್ಶಕವಾಗಬೇಕು. ನಾವು ಕೇಳೋದೇನು, ಏನು ಕಾಂಗ್ರೆಸ್ ಸಹಾಯ ಮಾಡೋದು ಕೇಳ್ತೀವ? ಪಾರದರ್ಶಕವಾಗಿ. ಆ ಪಾರದರ್ಶಕವಾದ್ಮೇಲೆ ಆ ಚುನಾವಣೆ ಆದಮೇಲೆ ಸೋಲು ಗೆಲುವು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಆವಾಗ ನಾವು ಸೋತರೂ ಕೂಡ ಒಪ್ಕೊಳ್ಬೇಕಾಗ್ತದೆ, ಯಾಕಂದ್ರೆ ಪಾರದರ್ಶಕವಾಗಿರ್ತದೆ. ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಮತ್ತು ನೋಡೋಣ ಸೆಂಟ್ರಲ್ ಟೀಮು.
ಸರ್, ಅವ್ರು ಅರವತ್ನಾಲ್ಕು ಲಕ್ಷ ಓಟ್ ಚೋರಿ ಅದು ಅಂತ ಹೇಳಿದ್ರು ಸರ್. ಒಂದೇ ಒಂದು ಸಾಕ್ಷಿಗಳ ಅಂತ ಹೇಳಿದ್ರು.
ನೋಡಿ, ನನಗೆ ನನಗೆ ಯಾರಿಗ ಸಾಕ್ಷಿ ಇಲ್ಲೇ ಇದಲ್ಲಪ್ಪ, ಆಳಂದಾಗೆ ಇಲ್ಲೇ ಇದೆ, ಸೆಂಟ್ರಲ್ನಾಗಿದೆ, ಬೆಂಗಳೂರಿನಲ್ಲಿ ಸಾಕ್ಷಿ ಬೇಕಾದಷ್ಟಿದೆ.
ಅಲ್ಲ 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 ಸರ್, ಬಿಹಾರದಲ್ಲಿ
ಯಾಕೆ ಇಲೆಕ್ಷನ್ದವರು ಎಲ್ಲ ಕಮಿಷನ್ದವರು ಎಲ್ಲಾನು ಲಿಂಕ್ಸನ್ನೆಲ್ಲ ಡಿಲೀಟ್ ಮಾಡಿದ್ರು? ಸುಮ್ಮನೆ ಬಿಡಿ ಅದಲ್ಲ, ಅದು ಬಿಡಿ. ಅದು ಬಿಹಾರದ್ದು ಬಿಹಾರದ ಬಗ್ಗೆ ನಾನು ಹೇಳ್ತೇನೆ.
ಸರ್ ಈ ಈ
ಸೆಂಟ್ರಲ್ ಟೀಮ್ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಅಲ್ಲಿ ಅಲ್ಲಿ ಡೆಲ್ಲಿದಿಂದ ರಿಲೀಸ್ ಆಗ್ತದೆ, ರಾಜ್ಯದಾಗೂ ರಿಲೀಸ್ ಆಗ್ತದೆ, ನಾವು ರಿಲೀಸ್ ಮಾಡ್ತೇವೆ ಅಂತ. ಆಯ್ತಾ?
ಕಾಂಗ್ರೆಸ್
ನೆಕ್ಸ್ಟ್ ಕ್ವಶನ್.
ಮೋದಿಯವರು ಇಲೆಕ್ಷನ್ ಕಮಿಷನ್ ದುರುಕ್ರಮ ಇಷ್ಟು ದಿನ.
ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರು ಏನು ಹೇಳ್ತಾರೆ?
ಆ
ಕಾಂಗ್ರೆಸ್ ಮುಖಂಡರು ಹೇಳಿದ್ರು, ನಾವು ಸರ್ಕಾರ ರಚನೆ ಆದಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ದುಡ್ಡು ಹಾಕಿದ್ವಿ, ಆದರೆ ಬಿಹಾರದಲ್ಲಿ ಚುನಾವಣೆ ಮುಂಚೆನೆ ದುಡ್ಡು ಹಾಕಿದ್ರು ಹತ್ತು ಸಾವಿರ.
ಅದು ಹತ್ತು ಸಾವಿರ ಹತ್ತು ಸಾವಿರ ಸರ್.
ಹೌದು, ಅದು ಒಂದು ಕಾರಣ. ಬಿಹಾರದಲ್ಲಿ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರು ತಿಂಗಳು ಮೊದಲು ಹಾಕಿದ್ರು ಲಾಡ್ಕಿ ಬೈನ. ನಾವು ಸರ್ಕಾರ ಬಂದಮೇಲೆ ಗ್ಯಾರಂಟಿಗಳನ್ನ ಹೇಳಿದ್ದೀವಿ.
ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು. ಗ್ಯಾರಂಟಿಯನ್ನು ಹೇಳಿದ್ದೀವಿ. ಅಪಕಾರ ನಾವು ನುಡಿದಂತೆ ನಡೆದಿದ್ದೀವಿ. ಆರಿಸಿ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೀವಿ, ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ನಾವು. ಆದ್ರೆ ಇಲ್ಲಿ ಅದು ಆಮಿಷ. ಚುನಾವಣೆ ಮುಂಚೆ ಅದೇನೋ ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ರೊಕ್ಕ ಅಕ್ಕ.
ಅಕೌ ಅಕೌಂಟ್ ಹೋಗಿದೆ
ಹಾ, ಅದೇ ಹತ್ತು ಸಾವಿರ ರೂಪಾಯಿ ಏನ್ರಿ ಏನ್ರಿ ಹತ್ತು ಸಾವಿರ ರೂಪಾಯಿ ಅದನ್ನ ಒಂದು ಓಟಿಗೆ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ಲೋ?
ಒಂದು ಕೋಟಿ ಐವತ್ತು ಲಕ್ಷ ಒಂದು.
ನಿಮಗೂ ಗೊತ್ತದ ಸತ್ಯ ಅನ್ನೋದು. ಸುಮ್ಮನೆ ಯಾಕೆ ನೀವು ಮಾತಾಡ್ತೀರಿ? ಅಫಿಷಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ, ಪಕ್ಷದ ಹಣ ಅಲ್ಲ, ಕ್ಯಾಂಡಿಡೇಟ್ ಹಣ ಅಲ್ಲ, ಗೌರ್ಮೆಂಟ್ ಹಣ ಏನ್ರಿ?
ಸರ್. ಅವಾಗ ಯಾವ ವಿರೋಧನ ಮಾಡಲಿಲ್ಲ ಸರ್. ಸರ್.